ಕಲ್ಲಿದ್ದಲನ್ನು ಸುಡೋದು ಅಂದರೆ ತುಂಬ ಅಪಾಯಕಾರಿ. ಬಳ್ಳಾರಿ ಅಥವಾ ರಾಯಚೂರಿಂದ ಇಲ್ಲಿವರೆಗೆ ತರಬೇಕಾದ್ರೆ ಆ ಸೆಕೆಯಿಂದಾಗಿ ಫೋರ್ ಫೋರ್ಟಿ ವೋಲ್ಟ್ಸ್ ಅಂತೇಳಿ ದೊಡ್ಡ ದೊಡ್ಡ ಹೈ ಟೆನ್ಷನ್ ಹಗ್ಗಗಳಂಥ ಕಂಬಿಗಳು ಬರ್ತಾ ಇದ್ದಾವಲ್ಲ, ಗುಯ್ ಅಂತ ಶಬ್ದ ಮಾಡ್ತಾ ಇರುತ್ತೆ ಹೀಟ್. ಆನ್ಲೈನಿಂದ ಯಾಕೆ ಪರಿಸರ ಸಮಸ್ಯೆ ಆಗ್ತಾ ಇದೆ ಅಂದರೆ, ನೀವೆಲ್ಲ ಇಂಟರ್ನೆಟ್ಗಳನ್ನ ನೀವು ಕೇಳಿದಿರಲ್ಲ ಗೂಗಲ್ ಅಂತೇಳಿ, ನೆಟ್ವರ್ಕ್ ಸೆಂಟರ್ನಲ್ಲಿ ಎಷ್ಟು ಪವರ್ ಕನ್ಸ್ಯೂಮ್ ಮಾಡ್ತಾ ಇರುತ್ತೆ ಅಂದರೆ ಅದು ಅದರಿಂದಾಗಿ ಸೆಕೆ ತುಂಬ ಜಾಸ್ತಿ ಆಗ್ತಾ ಇರುತ್ತೆ.
ಕರೆಂಟ್ ಜಾಸ್ತಿ ಬಳಸಿದ್ರೆ ಪರಿಸರ ಹಾಳಾಗುತ್ತದ.
ನಮಗೆ ಇಲ್ಲಿ ಕರೆಂಟ್ ಬೇಕು ಅಂದರೆ ನಾವು ಇದನ್ನು ರಾಯಚೂರಿಂದ ತಂದಿದ್ದೀವಿ. ಇಲ್ಲಿ ಪಕ್ಕದಲ್ಲಿ ಬಿಡದಿಲ್ಲಿ ತ್ಯಾಜ್ಯಗಳಿಂದ ತ್ಯಾಜ್ಯ ಬಹಳಷ್ಟು ದೇಶಗಳಲ್ಲಿ ತ್ಯಾಜ್ಯಗಳನ್ನು, ಹಸಿ ತ್ಯಾಜ್ಯಗಳನ್ನು ಒಣಗಿಸಿ ಸುಟ್ಟು ಅದರ ಮೂಲಕ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ. ಅಂಥದ್ದೊಂದು ಫ್ಯಾಕ್ಟ್ರಿ ಮೊದಲನೇ ಬಾರಿ ಕರ್ನಾಟಕದಲ್ಲಿ ಇಲ್ಲಿ ಬಿಡದಿ ಪಕ್ಕದಲ್ಲೇ ಸೆಟಪ್ ಮಾಡಿದ್ದಾರೆ. ಅದ್ರ ಫೌಂಡೇಶನ್ ಗೊತ್ತಿತ್ತು, ಯಡಿಯೂರಪ್ಪನವರು ಬಂದು ಅದು ಗೊತ್ತಿತ್ತು, ಅದು ಕಟ್ ಮಾಡಿದ್ದು ಗೊತ್ತಿತ್ತು. ಆಮೇಲೆ ಏನಾಯಿತು ಅಂತ ಕೇಳಿದ್ರೆ ಯಾರೂ ಹೇಳ್ತಾ ಇಲ್ಲ. ನಿಮ್ಮಲ್ಲಿ ಯಾರಾದರೂ ಅದ್ರ ಬಗ್ಗೆ ಕೇಳಿ ನೋಡಿ. ಇಲ್ಲಿ ತ್ಯಾಜ್ಯವನ್ನು ಸುಟ್ಟು ವಿದ್ಯುತ್ ಉತ್ಪಾದನೆ ಮಾಡುವ ಘಟಕ ಇದೆಯೋ, ಜೀವಂತ ಆಗಿದೆಯೋ ಅಂತ ನೋಡಿಕೊಳ್ಳಿ. ಅದರ್ವೈಸ್ ನಾನು ಹೇಳಿದ್ನಲ್ಲ ಆಗಲೇ, ಕಲ್ಲಿದ್ದಲನ್ನು ಸುಡೋದು ಅಂದರೆ ತುಂಬ ಅಪಾಯಕಾರಿ. ಆ ಕಲ್ಲಿದ್ದಲನ್ನು ಅಲ್ಲಿಂದ ಸುಟ್ಟು ಅಲ್ಲಿಂದ ಬಳ್ಳ ಬಳ್ಳಾರಿ ಅಥವಾ ರಾಯಚೂರಿಂದ ಇಲ್ಲಿವರೆಗೆ ತರಬೇಕಾದ್ರೆ ಆ ಸೆಕೆಯಿಂದಾಗಿ ಆ ತಂತಿ, ಹೈ ಟೆನ್ಷನ್ ತಂತಿ ಹತ್ರ ನೀವು ನೋಡಿರಬೇಕು, ಫೋರ್ ಫೋರ್ಟಿ ವೋಲ್ಟ್ಸ್ ಅಂತೇಳಿ ದೊಡ್ಡ ದೊಡ್ಡ ಹೈ ಟೆನ್ಷನ್ ಹಗ್ಗಗಳಂಥ ಕಂಬಿಗಳು ಬರ್ತಾ ಇದ್ದಾವಲ್ಲ, ಗುಯ್ ಅಂತ ಶಬ್ದ ಮಾಡ್ತಾ ಇರುತ್ತೆ ಹೀಟ್. ಅಲ್ಲಿ ಬಹುಶಃ ನಾನು ಹೇಳಿದ್ದು ಅವರಿಗೂ ಗೆತ್ತ ಗೊತ್ತಾಯ್ತು ಅಂತ ಕಾಣುತ್ತೆ, ಕಟ್ ಮಾಡಿಬಿಟ್ರು. ವಿದ್ಯುತ್ ಬಳಕೆ ಮಾಡೋದು ಪರಿಸರಕ್ಕೆ ಅಪಾಯಕಾರಿ ಅಂತೇನಿಲ್ಲ. ನಾವು ಸುಸ್ಥಿರ ಬಳಕೆದಾರರಾದರೆ, ಸೂರ್ಯನ ಬೆಳಕಿನಿಂದ ವಿದ್ಯುತ್ ಪಡೀತಾ ಇದ್ದರೆ, ಇದೇ ಮೇಲಿರುವಂಥ ರೂಫ್ನಿಂದ ವಿದ್ಯುತ್ ಬರ್ತಾ ಇದ್ದಿದ್ದರೆ ಆ ವಿದ್ಯುತ್ ನಮಗೆ ಪೂರಕವಾಗಿರ್ತದೆ, ಅದು ಪರಿಸರವನ್ನು ಹಾಳು ಮಾಡೋದಿಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ಇದೇ ವಿದ್ಯುತ್ತನ್ನು ಅಲ್ಲಿ ಕೆಳಗೆ ಕೊಟ್ಟು ಅಲ್ಲಿ ನಿಮ್ಮ ಟೂ ವೀಲರ್ಗಳು, ನಿಮ್ಮ ಕಾರ್ಗಳು ಅದು ಬ್ಯಾಟ್ರಿ ಮೂಲಕ ಹೋಗೋದಿದ್ದರೆ ಆಗ ಅದು ನಿಜವಾಗಿ ಸುಸ್ಥಿರ ಪರಿಸರ ಅಂತಾಗತ್ತೆ, ಸುಸ್ಥಿರ ತಂತ್ರಜ್ಞಾನ ಅಂತಾಗತ್ತೆ, ಸುಸ್ಥಿರ ಶಕ್ತಿ ಮೂಲಗಳನ್ನು ನಾವು ಬಳಸಿದಂತಾಗತ್ತೆ. ಆ ರೀತಿಯ ಸುಸ್ಥಿರ ಬಳಕೆಯ ತಂತ್ರಜ್ಞಾನವನ್ನು ನಾವು ಪ್ರಮೋಟ್ ಮಾಡ್ತಾ ಇರಬೇಕು. ನೆಕ್ಸ್ಟ್ ಪ್ರಶ್ನೆ ಯಾರು ಕೇಳಿ?
ಆನ್ಲೈನ್ ಟ್ರಾನ್ಸಾಕ್ಷನ್ ತರ ಮಾಡ್ತಾರೆ, ಮರ ಗಿಡಗಳನ್ನ ಕಡಿಯೋದು ಕಡಿಮೆ ಆಗ್ಲಿ ಅಂತ. ಎಲ್ಲೋ ಒಂದ್ ಕಡೆ ಇಂಡೈರೆಕ್ಟ್ ಆಗಿ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡೋದ್ರಿಂದನೂ ಪರಿಸರ ಸಮಸ್ಯೆ, ತರಂಗಗಳಿಂದ ಪಕ್ಷಿಗಳಿಗೆ ಎಷ್ಟೊಂದು ಹಾನಿ ಆಗ್ತಾ ಇರುತ್ತೆ ಅವು.
ಅದು ನಿವಾರಣೆ ಆಗಿದೆ. ಮೈಕ್ರೋವೇವ್ನಿಂದಾಗಿ ಅಷ್ಟು ನೇರವಾದ ಪ್ರ ಪರಿಣಾಮ ಇಲ್ಲ. ಅದು ಟವರ್ ಹಾಕಕ್ಕೆ ಹೋದರೆ ಅಲ್ಲಿ ಸುತ್ತಮುತ್ತ ಇರುವ ಗಿಡ ಮರಗಳನ್ನು ಕಡಿಬೇಕು, ಅದೆಲ್ಲ ಮಾಡ್ತಾರೆ, ಅದು ಬಿಡಿ. ಆನ್ಲೈನಿಂದ ಯಾಕೆ ಪರಿಸರ ಸಮಸ್ಯೆ ಆಗ್ತಾ ಇದೆ ಅಂದರೆ, ನೀವೆಲ್ಲ ಇಂಟರ್ನೆಟ್ಗಳನ್ನ ನೀವು ಕೇಳಿದಿರಲ್ಲ ಗೂಗಲ್ ಅಂಥೇಳಿ, ಗೂಗಲ್ಗೆ ಎಷ್ಟು ದೊಡ್ಡ ನಮ್ಮ ಚನ್ನಪಟ್ಟಣದಷ್ಟು ದೊಡ್ಡ ಫ್ಯಾಕ್ಟ್ರಿಯಲ್ಲಿ, ಅಂದರೆ ಫ್ಯಾಕ್ಟ್ರಿ ಅಂದರೆ ಅದು ಅದಕ್ಕೆ ನೆಟ್ವರ್ಕ್ ಸೆಂಟರ್ ಅಂತಿರುತ್ತೆ. ನೆಟ್ವರ್ಕ್ ಸೆಂಟರ್ನಲ್ಲಿ ಎಷ್ಟು ಪವರ್ ಕನ್ಸ್ಯೂಮ್ ಮಾಡ್ತಾ ಇರುತ್ತೆ ಅಂದರೆ ಅದು ಅದರಿಂದಾಗಿ ಸೆಕೆ ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ಯಾಕಂದರೆ ಇದೆಲ್ಲದಕ್ಕೂ ನಾವು ಮೊಬೈಲ್ ಸ್ವಲ್ಪ ಹೊತ್ತು ಹಿಂಗೆ ಚಾರ್ಜಿಂಗ್ ಇಟ್ಟರೆ ಸೆಕೆ ಸೆಕೆ ಆಗುತ್ತಲ್ಲ, ಹೀಟ್ ಆಗ್ತಾ ಇರುತ್ತೆ. ಹಾಗೆ ನೆಟ್ವರ್ಕನ್ನು ಕಂಟ್ರೋಲ್ ಮಾಡೋರು ಕೂಡ ಅಲ್ಲಿ ತುಂಬ ದೊಡ್ಡ ಮೆಮರಿ ಸೆಂಟರ್ ಅಲ್ಲಿರುತ್ತೆ. ಆ ನ್ಯೂರಾನ್ಗಳು ಕಂಟಿನ್ಯೂಸ್ ಕೆಲಸ ಮಾಡ್ತಾ ಇರ್ತವೆ. ಅಲ್ಲಿ ತುಂಬ ದೊಡ್ಡ ಪ್ರಾಬ್ಲಮ್ ಆಗ್ತಾಯಿದೆ. I B ಎಮ್ನಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ, ಸೋನಿಲಿ ಪ್ರಾಬ್ಲಮ್ ಆಗ್ತಾಯಿದೆ, ಎಲ್ಲ ಕಡೆ ಅಲ್ಲಲ್ಲ ಹೀಟ್ ಸೆಂಟರ್ಗಳು ಆಗ್ತಾಯಿದ್ದಾವೆ. ಅದನ್ನು ಹೇಗೆ ಪರಿಹಾರ ಮಾಡೋದು ಅಂತ ಅವ್ರು ಯೋಚನೆ ಮಾಡ್ತಾಯಿದ್ದಾರೆ. ಅದರ್ವೈಸ್ ನೀವು ಆನ್ಲೈನ್ ಮಾಡೋದು ಒಳ್ಳೆಯದು. ಯಾಕಂದರೆ ಇಲ್ಲಾಂದರೆ ನೀವು ಅರ್ಜಿ ತಗೊಂಡೋಗಿ ತಹಸೀಲ್ದಾರ್ ಕಚೇರಿಗೆ ಹೋಗಬೇಕು ಅಂದರೆ ಅಲ್ಲೊಂದಷ್ಟು ಪೆಟ್ರೋಲ್ ವೇಸ್ಟ್ ಮಾಡ್ತೀರಾ, ಅಲ್ಲೊಂದು ಅರ್ಜಿ ಕೊಡ್ತೀರಾ. ಅದೆಲ್ಲ ನಿವಾರಣೆ ಆಗಿರೋದ್ರಿಂದ ಸಾಕಷ್ಟು ಪರಿಸರ ಸಮಸ್ಯೆಗಳು ಆನ್ಲೈನಿಂದಾಗಿ ಕಮ್ಮಿ ಆಗಿದ್ದಾವೆ.